ಚಿಂದ ಉಡಾಯಿಸೋ ಬಣ್ಣ ರುಚಿ ಈಗ ಇಂಡಸ್ಟ್ರಿ ಏನು ಆಗೋಗ್ಬಿಟ್ಟಿದೆ ಅನ್ಕೊಂಡಿದ್ವಿ ಏನು ಆಗಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ಬರ್ತಾನೆ ಇದ್ದಾರೆ ಒಳ್ಳೆ ಕಾಲ ಅಂತ ನಾನು ತಿಳ್ಕೊಂಡಿದೀನಿ ತಾವೇನು ಕೇಳಿದ್ರಿ ಈಗ ದರ್ಶನ್ ಫ್ಯಾನ್ಸ್ ಬಗ್ಗೆ ಅಲ್ವಾ ಸರ್ ಫ್ಯಾನ್ಸ್ ಅದು ಇವತ್ತಲ್ಲ ಸರ್ ಏನು ಚಿತ್ರರಂಗ ಹುಟ್ಟಿದೆಯಲ್ಲ ಆವತ್ತಿನ ದಿನ ಫ್ಯಾನ್ಸ್ ಅವ್ರು ಇದ್ದೇ ಇದ್ದಾರೆ ನಮ್ಮ ರಾಜನ್ ಅವರು ಅವ್ರ ಫ್ಯಾನ್ಸ್ನ ಅಭಿಮಾನಿಗಳನ್ನ ದೇವ್ರುಗಳಂತ ಹೋಲಿಸೋರು ಸರ್ ಈ ಅಭಿಮಾನಿಗಳು ಅವ್ರು ಯಾರು ನಾಯಕ ನಟನ ಇಷ್ಟಪಡ್ತಾರೋ ಅವ್ರಗಳು ದೇವ್ರು ಅಂತ ಭಾವಿಸೋರು ಅಂತ ಅವರೇ ಅಲ್ಲ ಸರ್ ನಾವು ಈ ಸಿದ್ಧರಂಗನ ಒಂದು ರೇಂಜಿಗೆ ಜೀವನ ಮಾಡಬೇಕಾದ್ರೆ ನಮ್ಮ ಫ್ಯಾನ್ಸ್ ಬೇಕೇ ಬೇಕು ಸರ್ ಅಭಿಮಾನಿಗಳು ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ ಸರ್ ಫ್ಯಾನ್ಸ್ ಮಾತಾಡ್ತಾ ಇದ್ದಾರೆ ಅಂತ ಫ್ಯಾನ್ಸೇ ಅಂತ ಏನು ಯಾರ ಹತ್ರ ಪೂಪಿದೆ ಸರ್ ಅದು ವಿಚಾರದಲ್ಲಿ ಗೊತ್ತಾಗಲಿ ವಿಚಾರದಲ್ಲಿ ಗೊತ್ತಾಗಲಿ ಕೆಲವು ಕಿಡಿಗೇಡಿಗಳು ಎಲ್ಲ ಕಡೆನೂ ಇರ್ತಾರೆ ಎಲ್ಲ ರಂಗದಲ್ಲೂ ಇದ್ದಾರೆ ಫ್ಯಾನ್ಸು ನಿಜವಾದ ಫ್ಯಾನ್ಸ್ ಇಂಥ ಕೆಲಸಗಳು ಮಾಡೋಕ್ಕೆ ಹೋಗೋದೇ ಇಲ್ಲ ಸರ್ ಇಷ್ಟ ಅಲ್ಲಾದ್ಮೇಲೆ ನಮ್ಮ ಏನು ನಾಯಕಿಗೂ ಫ್ಯಾನ್ಸ್ ಇದ್ರು ನಾಯಕ ನಟರಿಗೂ ನಟರ್ಗಳಿಗೂ ಫ್ಯಾನ್ಸ್ ಇದ್ದಾರೆ ಅಲ್ವಾ ಈ ನಾ ಈ ಫ್ಯಾನ್ಸ್ ಇದ್ದಾರಲ್ಲ ಸರ್ ಇವತ್ತಿನ ದಿನ ಒಬ್ಬ ಆರ್ಟಿಸ್ಟನ್ನ ಸಿ ಎಮ್ಗಳು ಮಾಡಿರೋ ಉದಾಹರಣೆಗಳಿದೆ ಸರ್ ಅವ್ರ ಫ್ಯಾನ್ಸು ನೆನೆಸ್ಕೊಂಡ್ಬಿಟ್ರೆ ಮಾಡಲೇಬೇಕು ಇವ್ರಿಗೆ ಯಾವ ರೀತಿ ಬೇಕಾದ್ರೆ ನಾವು ಸಹಾಯ ಮಾಡಬೇಕಂದ್ರೆ ನಮ್ಮ ನಾವು ಯಾರು ರಾಜ್ಯಗಳಲ್ಲಿ ಎನ್ ಡಿ ಆರ್ ಚೀಫ್ ಮಿನಿಸ್ಟ್ರಾಗಿದ್ದಾರ ಸರ್ ಜಯಲಲಿತಾ ಚೀಫ್ ಮಿನಿಸ್ಟ್ರಾಗಿದ್ದಾರ ಸರ್ ಅಷ್ಟು ಮಟ್ಟಕ್ಕೆ ಹೋಗ್ತಾರೆ ಆ ಫ್ಯಾನ್ಸು ಯಾಕಂದರೆ ಅಷ್ಟು ಉಚ್ಚ ಅಭಿಮಾನ ಇರ್ತದೆ ಅಂಥವ್ರು ಯಾರೂ ಮಾಡಲ್ಲ ಯಾರೋ ಕೆಲವ್ರು ಇರ್ತಾರೆ ಎಲ್ಲ ರಂಗದಲ್ಲೂ ಕಿಡಿಗೇಡಿಗಳು ಇರ್ತಾರೆ ಅವರು ಸ್ಟೇಟ್ಮೆಂಟ್ಗಳು ಅವರು ಇದು ಅದ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋಕ್ಕೆ ಹೋಗಲ್ಲ ಇವತ್ತು ಇಂಡಸ್ಟ್ರಿ ಭಾರಿ ಚೆನ್ನಾಗಿದೆ ಇವತ್ತಿನ ದಿನಕ್ಕೆ ಅಟ್ ಪ್ರೆಸೆಂಟ್ ಅದನ್ನು ಎಂಜಾಯ್ ಮಾಡೋಣ ಅದ ಮೇಲೆ ನಮ್ಮ ದರ್ಶನ್ ಸರ್ದು ಅಲ್ಲಿ ಸುಪ್ರೀಂ ಇದೆ ಅದು ಏನು ಡಿಸೈಡ್ ಅಂತ ಆಗಲಿ ಅಲ್ವಾ ಅಷ್ಟೊಲ್ಗೆ ಅದ್ರ ಬಗ್ಗೆ ನಾವು ಎಳೆಯೋದು ಮಾಡೋದು ಇನ್ನೊಂದು ಸ್ಟೇಟ್ಮೆಂಟ್ ಕೊಡೋದು ಸರಿ ಇಲ್ಲ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಸರ್ ನಮಸ್ಕಾರ